ವಿಧಾನಸಭಾ ಕ್ಷೇತ್ರದ ಈ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ವಿಶೇಷವಾಗಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ, ವಿಶ್ವ ಪ್ರಸಿದ್ಧಿಯಾಗಿರ್ತಕ್ಕಂಥ ಶ್ರೀ ಚನ್ನಕೇಶವ ಸ್ವಾಮಿಯ ಜಾತ್ರಾ ಮಹೋತ್ಸವ 1ನೇ ತಾರೀಕಿಂದ 15ನೇ ತಾರೀಕುವರೆಗೂ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವಕ್ಕೆ ನಾಡಿನ, ಈ ದೇಶದ ಸಮಸ್ತ ಭಕ್ತಾದಿಗಳನ್ನ ನಾವು ಈ ಸಂದರ್ಭದಲ್ಲಿ ಗೌರವಿಸ್ತಾ, ಅವ್ರನ್ನ ಆಹ್ವಾನಿಸ್ತಾ, ವಿಶೇಷವಾಗಿ 900 ವರ್ಷವನ್ನು ಮೀರಿ 1000 ವರ್ಷದ ಗಡಿನಲ್ಲಿ ಇರ್ತಕ್ಕಂಥ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚನ್ನಕೇಶವನ ಜಾತ್ರಾ ಮಹೋತ್ಸವ 1ರಿಂದ 15ನೇ ತಾರೀಕುವರೆಗೂ ನಡೀತಾ ಇದೆ. ಇವತ್ತು ವಿಶೇಷವಾಗಿ ಏನು ಹೊಸ ವರ್ಷದ ದಿವಸ ಇವತ್ತು ಭಗವಂತನಿಗೆ ಪೂಜೆಯನ್ನು ಸಲ್ಲಿಸುವುದ್ರ ಮುಖಾಂತರ, ಸಮಸ್ತ ನಾಡಿಗೆ ಶುಭವನ್ನು ಕೋರುವುದ್ರ ಮುಖಾಂತರ ಈ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ 1ನೇ ತಾರೀಕಿಂದ 15ನೇ ತಾರೀಕು, ಅದರಲ್ಲಿ ವಿಶೇಷವಾಗಿ 10 ಮತ್ತು 11 ರಥೋತ್ಸವ, ಗಳಿಗೆ ರಥ ಮತ್ತು ದೊಡ್ಡ ರಥೋತ್ಸವವನ್ನು ಏರ್ಪಾಡಾಗ್ತಾ ಇದೆ. ಹಾಗಾಗಿ ಸಮಸ್ತ ಭಕ್ತಾದಿಗಳಿಗೆ ನಾನು ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವಕ್ಕೆ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮಗೆ ಮಾರ್ಗದರ್ಶಕರು ನಮ್ಮ ಪತ್ರಿಕಾ ಮಿತ್ರರು. ಯಾಕೆಂದರೆ ಈ ಒಂದು ಆಹ್ವಾನವನ್ನು ಕೊಡಬೇಕು ಹಬ್ಬದ ದಿವಸ ಅಂತಕ್ಕಂಥದ್ದನ್ನು ಗಮನಕ್ಕೆ ತಂದು ಇವತ್ತೇನಾದರೂ ಈ ಆಹ್ವಾನವನ್ನು ತಮ್ಮ ಮೂಲಕ ನಾವು ಕೊಡ್ತಾ ಇದ್ದೀವಿ. ಈ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚನ್ನಕೇಶವನ ವರ್ಣನೆಯನ್ನು ಮಾಡುವುದ್ರ ಮುಖಾಂತರ, ಭಕ್ತಾದಿಗಳನ್ನ ಸೆಳೆಯುವುದ್ರ ಮುಖಾಂತರ ಇವತ್ತು ಈ ಜಾತ್ರಾ ಮಹೋತ್ಸವಕ್ಕೆ ಅತಿ ಹೆಚ್ಚು ಚಾಲನೆಯನ್ನು ತಮ್ಮಿಂದ ಪ್ರಸಾರ ಆಗಬೇಕು ಅಂತಕ್ಕಂಥದ್ದು ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ. ಇವತ್ತು ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚನ್ನಕೇಶವನ ದೇವಸ್ಥಾನಕ್ಕೆ ಎಲ್ಲ ಸರ್ವ ಸಿದ್ಧತೆಗಳನ್ನ ನಮ್ಮ ತಾಲೂಕಾಡಳಿತ, ಜಿಲ್ಲಾಡಳಿತ ಎಲ್ಲದನ್ನೂ ಸಹ ವ್ಯವಸ್ಥಿತವಾಗಿ ಮಾಡಿದೆ. ಹಾಗಾಗಿ ಯಾವುದೇ ಥರದ ಕುಂದು ಕೊರತೆಗೆ ಅವಕಾಶ ಇಲ್ದಂಗೆ, ಗೊಂದಲಕ್ಕೆ ಅವಕಾಶ ಇಲ್ದಂಗೆ ಎಲ್ಲ ಭಕ್ತಾದಿಗಳು, ಸಮಸ್ತ ಬೇಲೂರಿನ ವಿಶೇಷವಾಗಿ ನಗರದ ಎಲ್ಲ ಭಕ್ತಾದಿಗಳು ಈ ಒಂದು ಚನ್ನಕೇಶವ ಸ್ವಾಮಿಯ ಕುಟುಂಬಸ್ಥ ಭಕ್ತಾದಿಗಳಿಗೆ ನಾನು ವಿನಂತಿಯನ್ನು ಮಾಡ್ತಕ್ಕಂಥದ್ದು, ಯಾವುದೇ ಸಣ್ಣ ಪುಟ್ಟ ನ್ಯೂನತೆಗಳಿದ್ರೂ ಸಹ ನಾವು ಭಕ್ತರಾಗಿ ಎಲ್ಲರೂ ಸೇರಿ ರಥವನ್ನು ಎಳಿತಕ್ಕಂಥ ಕೆಲಸವನ್ನು ಮಾಡಿ ಈ ನಾಡಿಗೆ ಶುಭವನ್ನು ಕೊಡ್ತಕ್ಕಂಥ, ಈ ನಾಡಿಗೆ ಒಳ್ಳೆಯದು ಮಾಡ್ತಕ್ಕಂಥ, ವಿಶೇಷವಾಗಿ ಬೇಲೂರು ಏನು ಅಭಿವೃದ್ಧಿಯಲ್ಲಿ ಕುಂಠಿತ ಆಗಿರ್ತಕ್ಕಂಥ ಬೇಲೂರಿಗೆ ಹೊಸ ರೂಪವನ್ನು ಈ ಚನ್ನಕೇಶವ ಸ್ವಾಮಿ ಆಶೀರ್ವಾದದಿಂದ ಕೊಡ್ಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ನಮಗೆ Hassan to Chikkamagaluru national highway ಯಾವಾಗಲೂ ಸಹ ಹೇಳ್ತಾ ಇರ್ತಾರೆ, ಚನ್ನಕೇಶ್ವರನ ಎಲ್ಲಿ ನೋಡ್ತಾ ಇದ್ದು ಫಸ್ಟು ಅಂದರೆ ಚನ್ನಕೇಶವನನ್ನ ರಾಯಪುರದಲ್ಲಿ ನಿಂತ್ಕೊಂಡ್ರೆ ಚನ್ನಕೇಶವನ ಒಂದು ವಿಗ್ರಹ ಅಂದರೆ ಇದು ಕಾಣ್ತಾ ಇತ್ತು, ಗೋಪುರ ಕಾಣ್ತಾ ಇತ್ತು ಅಂತಕ್ಕಂಥದ್ದನ್ನ ಬಹುಶಃ ಆ ದಿವಸ ತುಂಬ ಹತ್ರ ಬರ್ತಾ ಇದೆ. ಇವತ್ತು ಕರ್ನಾಟಕ ರಾಜ್ಯದ ಸನ್ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿನ ವಿಶೇಷವಾಗಿ ಆತ್ಮೀಯತೆಯಿಂದ ಗೌರವಿಸ್ತಕ್ಕಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಇವತ್ತು ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚನ್ನಕೇಶವ ದೇವಸ್ಥಾನದ ರಸ್ತೆಗೆ ಹೊಳೆ ಬೀದಿ ರಸ್ತೆ ಅಂತಕ್ಕಂಥದ್ದು ಏನು ಹೇಳ್ತೀವಿ, 35 ಕೋಟಿ ರೂಪಾಯಿಗಳನ್ನು ಬಡ್ಜೆಟಲ್ಲಿ ಇಟ್ಟು ಈ ಒಂದು ಬೇಲೂರಿನ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಮೂಲಕ ನಾನು ವಿಶೇಷವಾದಂಥ ಸನ್ಮಾನ್ಯ ಲೋಕೋಪಯೋಗಿ ಸಚಿವರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂತಂದರೆ ಈ ಸಂದರ್ಭ ಬರಲಿ ಅಂತಕ್ಕಂಥದ್ದು, ಹೊಸ ವರ್ಷ ಬರಲಿ ಅಂತಕ್ಕಂಥದ್ದು ಈ ವಿಚಾರವನ್ನು ತಮಗೆ ಕೊಟ್ಟಿರಲಿಲ್ಲ, ಇವತ್ತು ಕೊಡ್ತಕ್ಕಂಥದ್ದು. ಹಾಗಾಗಿ ನಾನು ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಬೇಲೂರಿನ ಸಮಸ್ತ ನಾಗರಿಕರಲ್ಲಿ ಒಂದು ಮನವಿ ಏನು ಅಂತಕ್ಕಂತಂದರೆ, ಆ ರಸ್ತೆ 93 ಅಡಿ ಇದೆ ಅಂತಕ್ಕಂಥದ್ದನ್ನು ಈಗಾಗಲೇ ಸಾರ್ವಜನಿಕರ ವಲಯದಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಇರೋದ್ರಿಂದ ಅದನ್ನು ವಾಲಂಟಿಯರಾಗಿ ಎಲ್ಲರೂ ಸಹ ಬಿಟ್ಕೊಟ್ಟು ಸಾರ್ವಜನಿಕರ ರಸ್ತೆ ಇವತ್ತು ಬೇಕಾಗಿರ್ತಕ್ಕಂಥದ್ದು ಮೂಲಭೂತ ಸೌಕರ್ಯಗಳು, ರಸ್ತೆ, ವಸತಿ, ಚರಂಡಿ ಇತ್ಯಾದಿಗಳು, ಇದಕ್ಕೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸನ ನಮ್ಮ ಬೇಲೂರಿನ ಜನತೆ ಮಾಡಿಕೊಡ್ತಾರೆ, ಆ ಸದುಪಯೋಗನ ಪಡ್ಕೊಂತಾರೆ ಅಂತಕ್ಕಂಥ ಈ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಜಾತ್ರಾ ಮಹೋತ್ಸವಕ್ಕೆ ಶುಭಾಶಯವನ್ನು ನಾನು ತಮ್ಮ ಬೇಲೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ಭಕ್ತಾದಿಗಳ ಪರವಾಗಿ ನಾನು ಶುಭಾಶಯವನ್ನು ಕೋರ್ತೀನಿ. ಜೈ ಹಿಂದ್, ಜೈ.